ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ ನೋಡಿ, ಒಳ ಮೀಸಲಾತಿ ಎಂಬಂತಹ ಒಂದು ವರದಿ ಸಲ್ಲಿಕೆಯ ಒಂದು ಕಾರಣದಿಂದಾಗಿ ಸತತ ಒಂದು 4-5 ತಿಂಗಳುಗಳಿಂದ ಕರ್ನಾಟಕ ಸರ್ಕಾರದ ಯಾವುದೇ ನೇಮಕಾತಿಗಳ ಪ್ರಕ್ರಿಯೆಗಳು ಮುಂದುವರೆದಿರಲಿಲ್ಲ. ಸೊ ಇವಾಗ ಏನಂತಂದ್ರೆ ಈ ಒಂದು ಒಳ ಮೀಸಲಾತಿಯ ಒಂದು ಮಧ್ಯಂತರ ವರದಿ ಸಲ್ಲಿಕೆಯ ಇವತ್ತು ಆಗಿರುತ್ತೆ ಅಂತಂದು ಹೇಳಬಹುದು. ಇದು ಎಲ್ಲ ವರದಿ ಸಲ್ಲಿಕೆ ಆದಮೇಲೆ, ಈಗ ಮಧ್ಯಂತರ ವರದಿ ಸಲ್ಲಿಕೆ ಆದಮೇಲೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೇಮಕಾತಿಗಳು ಪ್ರಾರಂಭವಾಗ್ತವೆ ಅಂತಂದು ಈ ಒಂದು ವಿಡಿಯೋದ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಕೇಳ್ತಾ ಇದ್ರಿ ಯಾವಾಗ ಮುಗಿಯುತ್ತೆ, ಯಾವಾಗ ಕಾಲ್ ಆಗುತ್ತೆ ಅಂತ ತುಂಬ ಜನ ಮೆಸೇಜ್ ಕಾಲ್ ಮಾಡ್ತಾ ಇದ್ರಿ. ಮತ್ತು TET ಬಗ್ಗೆನೂ ಕೂಡ ಏನೂ ಹೇಳ್ತಾ ಇಲ್ಲ, GPSTR ಬಗ್ಗೆ ಆಯಿತು, PU lecture ಆಗಿರ್ಬೋದು, ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಿರ್ಬೋದು, ಯಾವುದ್ರ ಬಗ್ಗೆನೂ ಕೂಡ ಏನು ಹೇಳ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಮತ್ತು ಇದು ಯಾವಾಗ ಕಾಲ್ ಆಗುತ್ತೆ ಏನು ಅಂತಂದು ಕೂಡ ಕೇಳ್ತಾ ಇದ್ರಿ. ಸೊ ನೋಡಿ, ಈಗ ಏನಂತಂದರೆ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಮಧ್ಯಂತರ ವರದಿಯನ್ನು ಇವತ್ತು ಏನಂತಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಒಳ ಮೀಸಲಾತಿಯ ಕುರಿತು ಓಕೆ, ನ್ಯಾಯಮೂರ್ತಿಗಳಾದಂತಹ ನಾಗಮೋಹನ್ ದಾಸ್ ಎಂದು ಆಯೋಗವನ್ನು ಏನು ರಚಿಸಿದ್ರಲ್ಲ, ಆ ಆಯೋಗದಿಂದ ಏನಂದರೆ CMಗೆ ಇವತ್ತು ಮಧ್ಯಂತರ ವರದಿಯನ್ನು ಸಲ್ಲಿಸಿರ್ತಾರೆ ಅಂತಂದೇ ಹೇಳಬಹುದು. ಇವತ್ತು ಸಲ್ಲಿಸ್ತಾರೆ ಅಂತಂದು ನಾನು ನಿನ್ನೆ ಗ್ರೂಪಲ್ಲಿ ಕೂಡ ಶೇರ್ ಮಾಡಿದ್ದೆ ಇದನ್ನು. ಈಗ ಜಸ್ಟ್ ಅದೇನು 11 ಗಂಟೆಗೆ ಇತ್ತು ಇವತ್ತು ವಿಧಾನಸೌಧದಲ್ಲಿ. ಸೊ ಅದು ಕೂಡ ಆಗಿದೆ ಅಂತಂದೇ ಹೇಳಬಹುದು. ಇನ್ನು ಮಧ್ಯಂತರ ವರದಿ ಸಲ್ಲಿಕೆ ಆಯಿತು. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಜಸ್ಟ್ ಇನ್ 15 ಡೇಸ್ ಏನಾಗುತ್ತಂತಂದ್ರೆ ಇದು ಕಂಪ್ಲೀಟೆಡ್ ಆಗಿ ಈ ಒಂದು ಪ್ರೊಸೆಸಿಂಗ್ ಕಂಪ್ಲೀಟ್ ಆಗುತ್ತೆ ಅಂತಂದು ಹೇಳ್ಬೋದು. ಈ ಒಳ ಮೀಸಲಾತಿ ಎಂಬಂತಹ ಒಂದೇನು ಪ್ರೊಸೆಸಿಂಗ್ ಇತ್ತಲ್ಲ, ಇದು ಕಂಪ್ಲೀಟೆಡ್ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಏನಂತಂದ್ರೆ ನೀವು ಇವತ್ತಿಂದನೇ ಸ್ಟಡಿಯನ್ನು ಪ್ರಾರಂಭಿಸಬೇಕು. ಯಾವಾಗ ಬೇಕಾದರೂ ಕೂಡ ಕಾಲ್ ಆಗಬಹುದು, ಅದು ಎಲ್ಲರಿಗೂ ಮೈಂಡಲ್ಲಿರಲಿ. ಯಾವಾಗ ಬೇಕಾದರೂ ಕೂಡ ಕಾಲ್ ಆಗಬಹುದು. ಜಸ್ಟ್ ಇನ್ 15 ಡೇಸಲ್ಲಿ ಇದು ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ. ಅಷ್ಟು ಒನ್ ವೀಕ್ ಅಂತಂದು ಹೇಳ್ತಾ ಇದ್ದಾರೆ. ಬಟ್ ನಾವು ಏನಂತಂದರೆ 2 ವೀಕ್ಸ್ ಅಂತ ಅನ್ಕೊಂಡ್ಬಿಡೋಣ. ಯಾಕಂದರೆ 1 ವೀಕ್ ಅಂತಂದರೆ ಅವು ಯಾವಾಗಲೂ ಗೌರ್ಮೆಂಟ್ ಕೆಲಸ, ಸರ್ಕಾರದ ಕೆಲಸ, ಅದು ಒಂದು ಟೀಮ್ ಅಂತಂದು ಬಂದಾಗ ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 1 ವೀಕ್ ಅಥವಾ 2 ವೀಕ್ ಅಂದರೆ 15 ಡೇಸ್ ಅಂತ ಲೆಕ್ಕ ಇಟ್ಕೊಳ್ಳೋಣ. 15 ಡೇಸಲ್ಲಿ ಇದು ಕಂಪ್ಲೀಟ್ ಆಗಿ ಇದರ ಒಂದು ಫೈನಲ್ ವರದಿ ಬಂದ ಮೇಲೆ ಏನಂದರೆ ನೇಮಕಾತಿಗಳು ಎಲ್ಲ ಪ್ರಾರಂಭವಾಗ್ತವು. ಈ ಮಧ್ಯಂತರ ವರದಿ ಆದಮೇಲೆ ಪ್ರಾರಂಭವಾಗ್ತವು ಎಂಬ ಒಂದು ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದ್ದವು. ಬಲ್ಲ ಮೂಲಗಳಿಂದ ನಾವೆಲ್ಲ ಮಾಹಿತಿಯನ್ನು ತೊಗೊಂಡಿರ್ತೀವಿ. ಸೊ ಅವುಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ ನಾನು. ಈ ಒಂದು ಒಳ ಮೀಸಲಾತಿ ಇವತ್ತು ಈ ಮಧ್ಯಂತರ ವರದಿ ಸಲ್ಲಿಕೆ ಆದಮೇಲೆ ಇನ್ನೊಂದು 15 ಡೇಸ್ ಅಂದರೆ ಇದು ಕಂಪ್ಲೀಟೆಡ್ ಆಗಿ ಈ ಒಂದು ಪ್ರೊಸೆಸಿಂಗ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ಮೇಲೆ ಏನಂತಂದ್ರೆ ಸಾಲು ಸಾಲು ನೇಮಕಾತಿಗಳು ಬರ್ತವು. ಅವಾಗ ನಮ್ಗೆ ಅನಿಸುತ್ತೆ ಯಾವುದನ್ನು ಓದಬೇಕು ಯಾವುದನ್ನು ಬಿಡಬೇಕು ಎಂಬಂತಹ ಗೊಂದಲಗಳು ಕೂಡ ಸೃಷ್ಟಿಯಾಗ್ತವು. ಸೊ ಯಾವುದನ್ನು ಓದಬೇಕು ಯಾವುದನ್ನು ಬಿಡಬೇಕು ಎಂಬುದನ್ನು ಇವತ್ತೇ ಡಿಸೈಡ್ ಮಾಡಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಧ್ಯಂತರ ವರದಿ ಸಲ್ಲಿಸಿದ ನಾಗಮೋಹನ್ ದಾಸ್ ಆಯೋಗ ಅಂತಂದು ಈಗ ಡೈಲಿ ಹಂಟಲ್ಲಿ ಬಂತದ್ದು. ಜಸ್ಟ್ ಅದನ್ನು ತೊಗೊಂಬಂದು ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನೇಮಕಾತಿಯ ಬಗ್ಗೆ ಒಂದು ಮಾತನ್ನು ಕೂಡ ಇಲ್ಲಿ ಹೇಳಿದ್ದಾರೆ ಅಂತಂದು ಹೇಳಬಹುದು. ಬೆಂಗಳೂರು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಲ್ಲಿಸುವ ಕುರಿತು ಓಕೆ, ಇದು ಡೈಲಿ ಹಂಟು. ಸೊ ಹಿಂಗಾಗಿ ಅಲ್ಲೆಲ್ಲ ಬೇರೆ ಬೇರೆ ನ್ಯೂಸ್ ಬರ್ತಾ ಇದೆ, ಅದನ್ನು ಬಿಡಿ, ಇದು ನೋಡಿ. ಇದನ್ನು ನಾನೇನು ಮಾರ್ಕ್ ಮಾಡಿದ್ದೇನಲ್ಲ, ಇದನ್ನು ನೋಡಿ. ಓಕೆ, ಬೆಂಗಳೂರು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಸಲ್ಲಿಸುವ ಕುರಿತು ನಿವೃತ್ತ ನ್ಯಾಯಮೂರ್ತಿ HN Nagamohan Das ಅವರು ಮಧ್ಯಂತರ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗುರುವಾರ ಸಲ್ಲಿಸಿದರು ಎಂಬ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಇಲ್ಲಿದೆ ನೋಡಿ, ವರದಿ ಸಲ್ಲಿಸಿದ ಬಳಿಕ ಮಾತನಾಡಿದ ಅವರು, ವರದಿ ಸಲ್ಲಿಸಿದ ಬಳಿಕ ಯಾರು ನಾಗಮೋಹನ್ ದಾಸ್ರವರು ಮಾತಾಡಿದರು ಅಂತಂದೇ ಹೇಳಬಹುದು. ಅವ್ರು ಏನು ಹೇಳಿದರು ಎಂಬ ಒಂದು ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳಬಹುದು. ಮಾತನಾಡಿದ ಬಳಿಕ ಅವರು 2 ತಿಂಗಳುಗಳಿಂದ ವರದಿ ತಯಾರಿ ಮಾಡಿದ್ದೇವೆ. ಅಂದರೆ ಈಗ 2 ಅಂದರೆ 3 3 3.5 ತಿಂಗಳಾಗ ಬಂತು ಹೆಚ್ಚು ಕಡಿಮೆ. ಸೊ 2 ತಿಂಗಳಿಂದ ವರದಿಯನ್ನು ತಯಾರು ಮಾಡಿದ್ದೇವೆ. ಇದರಲ್ಲಿ 104 ಪುಟಗಳು ಇದ್ದವು. ಈ ಏನಂತಂದರೆ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ 104 ಪುಟಗಳ ವರದಿಯನ್ನು ಕೊಟ್ಟಿದ್ದೇವೆ ಅಂತಂದವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಅಂಶವನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಮಧ್ಯಂತರ ವರದಿ ಕೊಡಿ ಅಂತ ಸರ್ಕಾರ ಕೇಳಿರಲಿಲ್ಲ, ಈ ವರದಿ ಮೇಲೆ ಸರ್ಕಾರ ಏನು ತೀರ್ಮಾನ ಮಾಡುತ್ತೋ ನೋಡೋಣ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ನೆಕ್ಸ್ಟ್ ಇದೆ ನೋಡಿ, ಇದು ಇಂಪಾರ್ಟೆಂಟ್ ನಮಗೆ, ಯಾಕಂದರೆ ಉದ್ಯೋಗ ಆಕಾಂಕ್ಷೆಗಳು ಆಗಿರ್ತೇವೆ ನಾವು. ಸೊ ನಮಗೆ ಇದು ತುಂಬ ಒಂದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಬಾರದು, ಅವರಿಗೆ ಶಾಶ್ವತವಾದ ಪರಿಹಾರ ಕೊಡಬೇಕು. ಈ ಬಗ್ಗೆ ಸರ್ಕಾರ ತೀರ್ಮಾನ ಕೈಗೊಳ್ಳುತ್ತದೆ. ವರದಿ ಬಗ್ಗೆ ಸರ್ಕಾರ ಏನೂ ಉತ್ತರ ಕೊಟ್ಟಿಲ್ಲ, ನೇಮಕಾತಿ ಬಗ್ಗೆ ನಾವು ಕೂಡ ಏನೂ ಸಲಹೆಯನ್ನು ಕೊಟ್ಟಿಲ್ಲ ಅಂತಂದಿಲ್ಲಿ ಹೇಳಿದ್ದಾರೆ ಅಂತಂದೇ ಹೇಳಬಹುದು. ಈ ಒಂದು ವರದಿಯನ್ನು ಸಲ್ಲಿಸಿರ್ತಾರ, ಅಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕೊಟ್ಟಿದ್ದಾರೆ ಅಂತಂದೇ ಹೇಳಬಹುದು. ಅಂದರೆ ಇವಾಗ ಜಸ್ಟ್ ಇವಾಗ ಸಲ್ಲಿಸಿದ್ದಾರಲ್ವ, ಸೊ ಆಮೇಲೆ ಅದನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ ಜಸ್ಟ್ ಇನ್ 15 ಡೇಸ್ದಲ್ಲಿ ಇದೊಂದೆಲ್ಲ ಪ್ರೊಸೆಸಿಂಗ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗ್ತವು ಅಂತಂದು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ HC Mahadevappa, ಆಹಾರ ಸಚಿವ ಮುನಿಯಪ್ಪ, ಅಬಕಾರಿ ಸಚಿವ ತಿಮ್ಮಾಪುರ್, ಮಾಜಿ ಸಚಿವ ಆಂಜನೇಯ ಕೂಡ ಈ ಒಂದು ಗೋಷ್ಠಿಯಲ್ಲಿ ಇದ್ದರು ಅಂತಂದು ಹೇಳ್ಬೋದು. ಸೊ ಒಳ ಮೀಸಲಾತಿ ಒಳ ಮೀಸಲಾತಿ ಅಂದ್ಕೊಂಡು ನಾವು ತುಂಬ ಏನಂತಂದರೆ ಒಂದು ನೆಗ್ಲೆಕ್ಟ್ ಮಾಡ್ತಾನೆ ಬಂದ್ವಿ. ಈಗ ಸುಮಾರು ಒಂದು ಮಿನಿಮಮ್ ಒಂದು 5-6 ಮಂತೇ ಆಗಕ್ಕೆ ಬಂತು ಈ ಒಂದು ಮೀಸಲಾತಿ ಅಥವಾ ಒಳ ಮೀಸಲಾತಿಯ ಒಂದು ಪ್ರೊಸೆಸಿಂಗ್ ಅಂತಂದು ಯಾರೂ ಕೂಡ ಅಭ್ಯಾಸ ಮಾಡೋದನ್ನು ನಿರ್ಲಕ್ಷಿಸಿರಿ. ಬಟ್ ನಾ ಹೇಳ್ತಾ ಇದ್ದೀನಲ್ಲ, ಇನ್ನು 15 ಡೇಸಲ್ಲಿ ಇದು ಕಂಪ್ಲೀಟೆಡ್ ಆಗುತ್ತೆ. ನಾನು ಇಲ್ಲಿವರೆಗೂ ಕೂಡ ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗಾಗಿರಬಹುದು ಅಥವಾ ವರದಿ ಸಲ್ಲಿಕೆ ಆದಮೇಲೆ ನೇಮಕಾತಿಗಳ ಬಗ್ಗೆ ಯಾವುದೇ ವಿಡಿಯೋ ಕೂಡ ಮಾಡಿರೋದಿಲ್ಲ. ಸೊ ನನಗೆ ಎಕ್ಯುರೇಟ್ ಮಾಹಿತಿ ಇರಲಿಲ್ಲ. ಎಕ್ಯುರೇಟ್ ಮಾಹಿತಿ ಇದ್ದರೆ ಮಾತ್ರ ನಾವು ವೀಡಿಯೋ ಮಾಡೋದು. ಸುಮ್ಮ ಸುಮ್ಮನೆ ವೀಡಿಯೋ ಮಾಡೋದು, ಅದನ್ನು ಇದನ್ನು ಹೇಳೋದು ಅನ್ನೆಸೆಸರಿ, ನಿಮ್ಮ ಟೈಮ್ ಪಾಸ್ ಮಾಡಿ ನೀವು ನಿಮ್ಮದೊಂದು ಟೈಮ್ ವೇಸ್ಟ್ ಮಾಡಿ ನಂದು ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಸೊ ನನಗೆ ಎಕ್ಯುರೇಟ್ ಮಾಹಿತಿ ಸಿಕ್ಕಾಗ ಮಾತ್ರ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇಲ್ಲಿ ಕೂಡ ಅದೇ ಅಂತಂದು ಹೇಳ್ಬೋದು. ಈ ಒಂದು ಮಧ್ಯಂತರ ವರದಿ ಇವಾಗ ಸಲ್ಲಿಕೆ ಆಗಿದೆ. ಇನ್ನೊಂದು 15 ಡೇಸಲ್ಲಿ ಇದೆಲ್ಲ ಕಂಪ್ಲೀಟ್ ಆಗಿಬಿಟ್ಟು ನೇಮಕಾತಿಗಳು ಆರಂಭವಾಗ್ತವು. ನೇಮಕಾತಿಗಳು ಆರಂಭವಾದ ಮೇಲೆ ಎದನ್ನು ಓದಲಿ ಎದನ್ನು ಬಿಡಲಿ ಎಂಬುವಂಥ ಗೊಂದಲ ಸೃಷ್ಟಿಯಾಗತ್ತೆ. ಸೊ ಅದಕ್ಕಾಗಿಯೇ ಯಾವುದನ್ನು ನಾವು ಓದಬೇಕು ಅಂತ ಮೊದಲಿಗೆ ಡಿಸೈಡ್ ಮಾಡಿ. ನೀವು ಯಾವ ಪೋಸ್ಟಿಗೆ ಎಲಿಜಿಬಲ್ ಇದ್ರಲ್ಲ ಎಲ್ಲ ಪೋಸ್ಟಿಗೂ ಎಲ್ಲದಕ್ಕೂ ಇದು ಮಾಡೋಕೆ ಹೋಗಬೇಡಿ.
ಎಲ್ಲ ಅಂತಂದು ಓದಿ, ಬೇಡ ಅನ್ನಲ್ಲ, ಆದರೆ ಒಂದು ಗೋಲ್ ಇರಲಿ ನಿಮ್ಮದು. ಸೊ ಅದು ಯಾವುದು ಓದಬೇಕು ಅಂತಂದು ಏನಿದೆಯಲ್ಲ, ಸೊ ಅದನ್ನು ಕಂಪ್ಲೀಟಾಗಿ ನೀಟಾಗಿ ಸಿಲೆಬಸ್ಸನ್ನು ಇಟ್ಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ ಮಾಡಿ. ನಾವು ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ, ಒಳ ಮೀಸಲಾತಿ ಬರಲಿ, ವರದಿ ಬರಲಿ ಅಂತ ಕಾಯ್ತಾ ಇದ್ವಿ ಅಂತಂದು ಕೆಲವರು ಕೂಡ ಇರ್ತೀರಿ. ಸೊ ಅಂಥವ್ರು ಯಾರಾದರೂ ಇದ್ದರೂ ಕೂಡ ಇವತ್ತಿಂದಲೇ ಸ್ಟಡಿಯನ್ನು ಆರಂಭಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಹೇಳಿದ್ನಲ್ಲ ನಾನು, ನೇಮಕಾತಿಗಳು ಅಥವಾ ಈ ರಿಕ್ವೈರ್ಮೆಂಟ್ಸ್ ಆಗ್ತಾ ಸ್ಟಾರ್ಟ್ ಆದವು ಅಂತಂದ್ರೆ ಹೇಳಕ್ಕೆ ಬರೋದಿಲ್ಲ. HSTR ಕೂಡ ಆಗ್ಬೋದು, PU lecture ಆಗ್ಬೋದು, ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗ್ಬೋದು, GPSTR ಆಗಬಹುದು. HK ವಿಭಾಗದಂದರೆ ಆಲ್ರೆಡಿ ಅದು ನಡಾವಳಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಬಟ್ ಒಳ ಮೀಸಲಾತಿ ಬದಲಿಂದ ಹೆಲ್ಡ್ ಆಫ್ ಆಗಿತ್ತು. ಸೊ ಅದು ಕೂಡ ಮುಂದುವರಿಯುತ್ತೆ ಇನ್ನು ನೆಕ್ಸ್ಟ್ ಅಂತಂದೇ ಹೇಳಬಹುದು. ನೆಕ್ಸ್ಟ್ ಇನ್ನು SD ಆಗಿರ್ಬೋದು, FD ಆಗಿರ್ಬೋದು, KPSಸಿಯಿಂದ, KAದಿಂದ ಸಾಕಷ್ಟು ನೇಮಕಾತಿಗಳು ಬರ್ತಾವೆ. ಸೊ ಅವಾಗ ಗೊಂದಲಕ್ಕೆ ಈಡಾಗಬೇಡ್ರಿ. ಈಗಿಂದನೇ ಯಾವುದನ್ನು ಓದಬೇಕು, ಯಾವುದನ್ನು ಬಿಡಬೇಕು ಅಂತಂದು ಡಿಸೈಡ್ ಮಾಡಿ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಅಂತಂದು ಈ ವಿಡಿಯೋದ ಮೂಲಕ ನಾನು ಹೇಳ್ತಾ ಇದ್ದೀನಿ. ಓಕೆ, ಇದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡಬೇಕಿತ್ತು. ಸೊ ಅದಕ್ಕೆ ಈ ಒಂದು ವಿಡಿಯೋ ಮಾಡಿದೆ ನಾನು. ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ನಾನು ಅದೇ ಹೇಳಿದ್ನಲ್ಲ, ಕ್ಲಾಸಸ್ಗಳು ಇನ್ಮೇಲಿಂದ ನಾವು ಕೂಡ ಕರ್ನಾಟಕ ಅಕಾಡೆಮಿಯಲ್ಲಿ ಹೊಸ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ GPSTRಗೆ, HSTRಗೆ ಮತ್ತು PSTRಗೆ ಸಂಬಂಧಪಟ್ಟಂಗೆ ಇಂಟ್ರೆಸ್ಟೆಡ್ ಪೀಪಲ್ ತೊಗೋಬಹುದು. ಜೊತೆಗೆ KRTET ಒಂದು ಬ್ಯಾಚ್ ಕೋರ್ಸ್ ಕೂಡ ರನ್ ಆಗ್ತಾ ಇದೆ, ಅಲ್ಲಿ ತೊಗೋಬಹುದು. ಅಥವಾ ಓಲ್ಡ್ ಕ್ಲಾಸಸ್ಗಳು ಕೂಡ ಅಲ್ಲಿ ಅವೈಲೇಬಲ್ ಇರ್ತವೆ. ಜಸ್ಟ್ ಇನ್ 999, ನಿಮಗೆ ₹999 ಕೊಟ್ಟು ನೀವು ಪೇ ಮಾಡಿದರೆ ನಿಮಗೆ ಹಳೆ ಕ್ಲಾಸಸ್ಗಳು ಎಲ್ಲ, ಅದೊಂದು GPSTR batch course ಆಗಿರ್ಬೋದು ಅಥವಾ HSTR batch course ಆಗಿರ್ಬೋದು ಅಥವಾ TET batch course ಆಗಿರ್ಬೋದು, ನೀವು ಅಷ್ಟನ್ನು ಪೇ ಮಾಡಿಬಿಟ್ರೆ ನಿಮಗೆ ಕಂಪ್ಲೀಟ್ಲಿ ಒಂದು ಬ್ಯಾಚ್ ಕೋರ್ಸನ್ನು ಅಲ್ಲಿ ರೆಕಾರ್ಡೆಡ್ ಕೊಡ್ತಾ ಇದ್ದಾರೆ ಸರ್. ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ತೊಗೋಬಹುದು. ತೊಗೊಂಡು ಇವತ್ತಿಂದಲೇ ನೋಟ್ಸ್ ಮಾಡ್ತಾ ಹೋಗಿ. 6 ತಿಂಗಳು ಟೈಮ್ ಇರುತ್ತೆ. 6 ತಿಂಗಳಲ್ಲಿ ನೀವು ಎಲ್ಲವನ್ನು ಕೂಡ ಕವರ್ ಮಾಡ್ಕೋಬಹುದು. ನೇಮಕಾತಿ ಪ್ರಕ್ರಿಯೆ ಇನ್ನೊಂದು 15-20 ದಿವಸದಲ್ಲಿ ಕಂಪ್ಲೀಟಾಗಿ ಈ ಒಂದು ಒಳ ಮೀಸಲಾತಿ ಕಂಪ್ಲೀಟಾಗಿ ನೇಮಕಾತಿ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗ್ತಾವೆ. ಇನ್ನು ಫಸ್ಟ್ TET ಆಗುತ್ತೆ. ಒಂದು TET confirm ಆಗಿ TET ಆಗುತ್ತೆ ಅಂತಂದು ಹೇಳ್ಬೋದು. ಅದು ಆನ್ಲೈನ್ TET ಅಂತ ನಾನು ಮೊನ್ನೆ CSCಗೆ ಕಾಲ್ ಕೂಡ ಮಾಡಿ ಕೇಳಿದೆ. ಆನ್ಲೈನ್ TET ಅಂತಂದೇ ಹೇಳಿದ್ದಾರೆ. ನಾ ಕೇಳಿದೆ, ಅಫ್ಲೈನ್ ಆಗಲ್ವಾ ಅಂತಂದು ಕೂಡ ನಾ ಕೇಳಿದೆ. ಇಲ್ಲ, ಅಫ್ಲೈನ್ ಇಲ್ಲ, ಇನ್ನು ಮುಂದೆ ಆಗೋವಿಲ್ಲ. ಏನಂತಂದರೆ ಆನ್ಲೈನ್ TET, ಅದಕ್ಕೆ ಪ್ರೊಸೆಸಿಂಗನಲ್ಲಿದೆ. ಸೊ ಅದಕ್ಕೆ ಲೇಟ್ ಆಗಿದೆ ಅಂತ ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ ಅಲ್ಲಿ. ಇವಾಗ ಮಧ್ಯಂತರ ವರದಿ ಸಲ್ಲಿಕೆ ಆಯ್ತಲ್ಲ, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ TET confirm ಆಗುತ್ತೆ. ಓಕೆ, ಸೊ ಇದಿಷ್ಟು ಏನಂತಂದ್ರೆ ಇವತ್ತು ಬಂದಂಥ ಒಂದು ಡೈಲಿ ಹಂಟ ಅಂತಂದೇ ಆಗಿರ್ಬೋದು. ಒಳ ಮೀಸಲಾತಿಯ ಮಧ್ಯಂತರ ವರದಿ ಸಲ್ಲಿಕೆ ಆಯಿತು. ಇನ್ನೇನು ಸಾಲು ಸಾಲು ನೇಮಕಾತಿ ಎಂಬಂಥ ಒಂದು ಸಿಹಿ ಸುದ್ದಿನೇ ಅಂತಂದು ಹೇಳ್ಬೋದು. ಸೊ ಎಲ್ಲರೂ ಕೂಡ ಇವತ್ತಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಇವತ್ತಿಂದನೇ ನಮ್ಮ ಒಂದು ಗೋಲ್ ಏನಿದೆ ಅಲ್ಲ, ಅದನ್ನು ರೀಚ್ ಮಾಡಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಅಂತಂದು ಹೇಳ್ತಾ, ಓಕೆ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಡಿಯೋ ಕೂಡ ಇದೆ ಇಲ್ಲಿ ನ್ಯೂಸ್ ಫಸ್ಟ್ನಲ್ಲಿ ಬಂದಿದ್ದು. ಸೊ ಅದನ್ನು ಇವಾಗ ನಾನು ನಿಮ್ಮ ಮುಂದೆ ಪ್ಲೇ ಮಾಡ್ತಾ ಇದ್ದೀನಿ. ಓಕೆ, ವೇಟ, ಸ್ವಲ್ಪ ಪ್ಲೇ ಮಾಡ್ತಾ ಇದ್ದೀನಿ.
ಸರಿ, ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿದಿರಾ? ಮೊನ್ನೆ ಸಿಎಂ ಅವರು ಸಭೆ ಕರೆದು ತಮ್ಮನ್ನ ಮಧ್ಯಂತರ ವರದಿ ಸಲ್ಲಿಸಿ ಅಂತ ಸೂಚಿಸಿದ್ರು. ತರಾತುರಿ ವರದಿನ ಅಥವಾ ನಿಜವಾಗ್ಲೂ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸರ್?
2 ತಿಂಗಳಿಗಿಂತ ಹೆಚ್ಚು ನಾನು ನನ್ನ ತಂಡ ಆಳವಾದಂತ ಅಧ್ಯಯನ ಮಾಡಿ 103-4 ಪುಟಗಳ ಈ ವರದಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ತರಾತುರಿ ಅನ್ನೋ ಪ್ರಶ್ನೆನೂ ಇಲ್ಲ. ಸರ್ಕಾರದವ್ರ ಮಧ್ಯಂತರ ವರದಿ ಕೊಡಿ ಅಂತಾನೂ ನಮಗೆ ಕೇಳಿಲ್ಲ. ನಾವೇ ಸ್ವಇಚ್ಛೆಯಿಂದ ಕೊಟ್ಟಿದ್ದೀವಿ.
ಅಲ್ಲ, ಯಾಕಂದ್ರೆ ಮೊನ್ನೆ ಒಂದ್ಸಲ ನೀವು ಸಭೆ ಕರೆದಿದ್ರು, ಆದ್ರೆ ಹಿಂದಿನ ದಿನ ಕೆ.ಎಚ್. ಮುನಿಯಪ್ಪನವರು ಮತ್ತು ತಾವು ತಡರಾತ್ರಿ ಸಿಎಂ ಅವರು ಭೇಟಿ ಮಾಡಿದ್ರಿ. ಆಗ್ಲೂ ಈ ಒಂದು ಚರ್ಚೆ ಆಗಿದೆ. ನಿಮ್ಗೆ ಎಂಪರಿಕಲ್ ಡಾಟಾನ ಕಲೆಕ್ಟ್ ಮಾಡೋದು ವಾಟ್ಸ್ಆಪ್ ಮೆಥಡ್ ಸರ್, ಎಲ್ಲಿಂದ ಕಲೆಕ್ಟ್ ಮಾಡಿದ್ರೆ ಎಂಪರಿಕಲ್ ಡಾಟಾ ನೀವು?
ನಾನು ಈ ಹಂತದಲ್ಲಿ ಅದನ್ನೆಲ್ಲ ನಿಮ್ಗೆ ಹೇಳೋಕ್ಕಾಗಲ್ಲ. ಒಂದು ವರದಿ ಕೊಟ್ಟಿದ್ದೀನಿ. ಸರ್ಕಾರ ಇದರ ಮೇಲೆ ಏನ್ ತೀರ್ಮಾನ ತಗೊಳುತ್ತೆ ಇವತ್ತು ನೋಡೋಣ. ಸರ್ಕಾರ ತೀರ್ಮಾನದ ಮೇಲೆ ನಾವು ಮುಂದಿನ ಕ್ರಮ ತಗೊಳ್ತೀವಿ.
ಏನ್
ಸರ್, ಏನಂದ್ರೆ ಒಂದು ಆಯೋಗ, ಯಾವುದೇ ಒಂದು ಸರಿ ಒಂದು ಆಯೋಗ ರಚನೆ ಮಾಡೋ ನಿರ್ದಿಷ್ಟ ಅವಧಿಯನ್ನು ಕೊಟ್ಟಿರ್ತಾರೆ. ಅವಧಿ ಒಳಗಡೆ ನೀವು ರಿಪೋರ್ಟ್ ಅನ್ನು ಕೊಡಬೇಕು. ಈ ರೀತಿಯಾದ ಮಧ್ಯಂತರ ವರದಿ ಕೊಡೋದು ವಿಳಂಬ ಧೋರಣೆಯ ಮುಂದುವರೆದ ಭಾಗ ಅಂತ ಅನ್ಸಲ್ವಾ ಸರ್?
ನನ್ಗನ್ಸಿಲ್ಲ.
ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ. ಈಗ ಅದಕ್ಕೆ ನಿರಂತರವಾಗಿ ವಿಳಂಬ ಆಗ್ತಾ ಹೋಗುತ್ತಲ್ಲ ಸರ್?
ಅವರಿಗೆ ಶಾಶ್ವತವಾದ ಪರಿಹಾರ ಕೊಡಬೇಕು ಅನ್ನೋದೇ ನನ್ನ ಆಸೆ.
ಯಾವಾಗ ಬರ್ಬೋದು ಸರ್?
ಇವತ್ತು ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದ್ರ ಮೇಲೆ.
ನಾನು ನಿಮ್ಗೆ ಟೈಮ್ ಸರ್, ಇನ್ನೂ ಟೈಮ್ ಕೊಡುತ್ತೆ ಸರ್.
ಅಲ್ಲ, ನಿಮ್ಗೆ ಟೈಮ್ ಕೊಟ್ಟಿಲ್ಲ ಸರ್ ಹಂಗಿದ್ರೆ ಮಧ್ಯಂತರ ವರದಿ ನಂತರ ಇನ್ನು
ನಾನು ಮಧ್ಯಂತರ ವರದಿ ಕೊಟ್ಟಿದ್ದೀನಿ. ಸರ್ಕಾರ ನನಗಿನ್ನೂ ಏನು ಅದ್ರ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಆ ಉತ್ತರ ನೋಡ್ಕೊಂಡು ನಾನು ತೀರ್ಮಾನ.
ಸರ್, ಈ ಮಧ್ಯಂತರ ವರದಿಯಲ್ಲಿ ಅಪಾಯಿಂಟ್ಮೆಂಟ್ ಮಾಡೋ ಸಂಬಂಧಪಟ್ಟಾಗ ಏನಾದ್ರು ಸಲಹೆ ಕೊಟ್ಟಿದ್ದಾರೆ ಸರ್?
ಟೈಮ್ ಎಕ್ಸ್ಟೆನ್ಷನ್ ಸರ್.
ಇಲ್ಲ.
ಏನು ಕೊಟ್ಟಿಲ್ಲ.
ಸರ್, ಯಾಕಂದ್ರೆ ಸರ್ಕಾರ ಮಧ್ಯಂತರ ವರದಿ ತೆಗೆದುಕೊಂಡು ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಅವರು.
ಯಾಕಂದ್ರೆ ಮೇಜರ್ ಇರ್ತಕ್ಕಂಥ ಅಪಾಯಿಂಟ್ಮೆಂಟ್ ಸರ್, ಅಪಾಯಿಂಟ್ಮೆಂಟ್ ಆಗ್ಬೇಕು ಸರ್.
ನೀವು ಆ ಪ್ರಶ್ನೆಯನ್ನು ಅವ್ರು ಕೇಳಿ, ನನ್ ಕೇಳಬೇಡಿ.
ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ ಸ್ವಲ್ಪ
ನಾನ್ ಮಧ್ಯಂತರ ವರದಿ ಕೊಡಬೇಕು, ಕೊಟ್ಟಿದ್ದೀನಿ.
ಸರ್, ಅದರಲ್ಲಿ ಒಂದಷ್ಟು ಕೀ ಪಾಯಿಂಟ್ಸ್ಗಳೇನು ಅಂತ ಹೇಳ್ಬೋದಾ?
ಹೇಳಕ್ಕಾಗಲ್ಲ. ಸರ್ಕಾರ ಕೊಟ್ಟಿದ್ದೀನಿ, ಸರ್ಕಾರನ ನೀವು ಕೇಳ್ಕೊಳ್ಳಿ.
ಏನೋ ಸೌಜನ್ಯಕ್ಕೆ ನೀವು ಕರೆದ್ರೆ.
ಯಾಕಂದ್ರೆ ಅವರು
ಈಗ ಮಧ್ಯಂತರ ವರದಿ is no more my property, it is the property of the government. ನೀವೇನಾದ್ರು ಪ್ರಶ್ನೆ ಇದ್ರೆ ಸರ್ಕಾರ.
ಮಧ್ಯಂತರ ವರದಿಯನ್ನು ಆಧಾರವಾಗಿಟ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿದೆ. ಮೊನ್ನೆ ಆ ಸಂಬಂಧಪಟ್ಟ ತಾವು ಸಭೆಯಲ್ಲಿ ಭಾಗವಹಿಸಿದ್ರಿ. ಹಾಗಾಗಿ ಸರ್ಕಾರ ಈ ಒಂದು ಮಧ್ಯಂತರ ನಿಮ್ಮ ಅಂತಿಮ ವರದಿ ಕೊಡೋಕ್ಕೂ ಮುಂಚೆನೆ ಸರ್ಕಾರ ಇನಿಷಿಯೇಟ್ ತಗೋಬೋದಲ್ಲ, ಅದಕ್ಕೆ ಅವಕಾಶ ಇದೆ ಸರ್?
ಅದನ್ನ ನೀವು ಅವ್ರನ್ನ ಕೇಳಿ.
ಅಲ್ಲ, ಅವಕಾಶ ಇದೆಯಾ ಅಂತ
ಅಲ್ಲ, ನನ್ನ ವ್ಯಾಪ್ತಿಗೆ ಬರದೇ ಇರೋ ಪ್ರಶ್ನೆ ಅದು.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
ಓಕೆ, ಎಲ್ಲರೂ ಈ ಒಂದು ವಿಡಿಯೋನ ನೋಡಿದ್ರಿ ಅಂತ ಭಾವಿಸ್ತೇನೆ ನಾನು. ಓಕೆ, ಎಲ್ರಿಗೂ ಕೂಡ ಶುಭವಾಗಲಿ ಮತ್ತು ನೀವು ಅಂದುಕೊಂಡಂತೆ ನೀವೆಲ್ಲರೂ ಕೂಡ ಶಿಕ್ಷಕರಾಗಲಿ ಅಂತಂದು ಈ ವಿಡಿಯೋ ಒಂದು ವಿಡಿಯೋದ ಮೂಲಕ ನಾನು ಅಡ್ವಾನ್ಸ್ ಆಗಿ ಹಾರೈಕೆಯನ್ನು ಮಾಡುತ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, thank you all.